ತುಂಬ ವಿಷಯದಲ್ಲಿ ನಿಮಗೆ ನನಗೆ ಗೊತ್ತಿರೋ ನಾಲೆಜ್ನ ಶೇರ್ ಮಾಡ್ತಾ ಬಂದಿದ್ದೆ. ಆದರೆ ಕೆಲವೊಬ್ಬರು ಒಂದು ವಿಷಯನ ರಿಪೀಟೆಡ್ ಆಗಿ ಅದ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ದಾರೆ. ಆ ಪ್ರಶ್ನೆ ಏನು ಅಂದರೆ, ಬ್ಲ್ಯಾಕ್ ಮ್ಯಾಜಿಕ್ಕು ಹೇಗೆ ವರ್ಕ್ ಆಗುತ್ತೆ, ಮತ್ತು ಅದರಿಂದ ನಾವು ಹೇಗೆ ತಪ್ಪಿಸ್ಕೊಳ್ಳೋದು, ಮತ್ತು ಆ ಎಫೆಕ್ಟ್ ಆಗಬಾರ್ದು ಅಂದರೆ ನಾವು ಏನು ಪ್ರೊಟೆಕ್ಷನ್ ತೊಗೋಬೇಕು, ಪ್ರಿಕಾಷನ್ಸ್ ತೊಗೋಬೇಕು ಅಂತ ಕೇಳ್ತಿದ್ರು. ನಾನು ಹಳೆ ವಿಡಿಯೋದಲ್ಲಿ ಆಲ್ರೆಡಿ ತಿಳಿಸಿರೋ ರೀತಿ ನಿಮ್ಮಲ್ಲಿ ಪುಣ್ಯಶಕ್ತಿ ಇದ್ದರೆ ನೀವು ಎಲ್ಲ ನೆಗೆಟಿವ್ ಎನರ್ಜಿಯಿಂದ ಕೂಡ ಪ್ರೊಟೆಕ್ಷನ್ ತೊಗೊಬೋದು, ಮತ್ತು ಆ ನೆಗೆಟಿವ್ ಎನರ್ಜಿನ ಕ್ಲೆನ್ಸ್ ಮಾಡ್ಕೊಬೋದು, ಅಂದರೆ ನಿಮಗೆ ಎಫೆಕ್ಟ್ ಆಗದಿರೋ ಥರ ರಿಮೂವ್ ಮಾಡ್ಕೊಬೋದು ಅಂತ ಹೇಳಿದ್ದೆ. ಆದರೆ ಆ ಕಾನ್ಸೆಪ್ಟು ಕೆಲವೊಂದು ಜನಕ್ಕೆ ಕರೆಕ್ಟಾಗಿ ರೀಚ್ ಆಗಿಲ್ಲ. ಹೇಗೆ ವರ್ಕ್ ಆಗುತ್ತೆ? ನಾನು ಹೇಳಿದೆ, ಪುಣ್ಯ ಸಂಪಾದನೆ ಮಾಡೋ ರೀತಿ ನಾನಾ ರೀತಿ, ಅದು ನನ್ನ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮ್ಮಲ್ಲಿ ಪುಣ್ಯ ಅಂದರೆ ಇಂಗ್ಲೀಷ್ನಲ್ಲಿ ನಾವು ಹೇಳುವಂಥದ್ದು ಪಾಸಿಟಿವ್ ಎನರ್ಜಿ, ಅದನ್ನೇ ನಾವು ಕರಿತೀವಿ ಪ್ರಾಣಶಕ್ತಿ ಅಂತ. ಅದನ್ನು ಸೈನ್ಸ್ ಕೂಡ ಹೇಳುತ್ತೆ ಪಾಸಿಟಿವ್ ಅಯಾನ್ಸ್ ಅಂತ. ಸೊ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೇನು ಅಂತ ಈಗ ತಿಳ್ಕೊಳ್ಳೋಣ. ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಮಾಟ ಮಂತ್ರ ಮಾಡಿಸೋದು. ಇದು ಕೆಲವೊಬ್ರಿಗೆ ದುರಭ್ಯಾಸ ಆಗೋಗಿರುತ್ತೆ, ಅಥವಾ ಕೆಲವೊಂದು ವಿಷಯದಲ್ಲಿ ಅದನ್ನು ನಾವು ಪರಿಹಾರವಾಗಿ ಹುಡ್ಕೊಂಡ್ಬಿಡ್ತೀವಿ. ಯಾಕಂದರೆ ನಮ್ಗೇನೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಅಥವಾ ನಾವು ಯಾರ್ದೋ ಒಬ್ಬರಿಂದ ನಮಗೆ ಅವ್ರ ಕಂಡ್ರೆ ಇಷ್ಟ ಆಗ್ತಿರಲ್ಲ, ಅವ್ರನ್ನ ನಮ್ಮಿಂದ ದೂರ ಮಾಡಬೇಕು ಅಂತಿರುತ್ತೆ. ಇಲ್ಲಾಂದರೆ ಸುಮ್ಮ ಸುಮ್ಮನೆ ಕೆಲವೊಬ್ರಿಗೆ ಅದು ಚಟ ಆಗೋಗಿರುತ್ತೆ. ಅದನ್ನು ಇದು ಆಲ್ಮೋಸ್ಟ್ ಈ ಹಳೆ ಕಾಲದವ್ರು ಮಾಡ್ತಾರೆ, ಮತ್ತು ಆ ಸಂಘದಲ್ಲಿ ಬಿದ್ದವರು ಕೂಡ ಅದನ್ನು ಶುರು ಮಾಡ್ಕೊತಾರೆ. ನಾವು ಹೇಳ್ತೀವಿ ಇದು ಹಳ್ಳಿ ಕಡೆ ಜಾಸ್ತಿ ಅಂತ. ಯಾವುದೇ ಹಳ್ಳಿ ಕಡೆ ಅಲ್ಲ, ಈಗ ನಾವು ನೋಡಿದ್ರೆ ಇಂಥ ಸಿಟಿಯಲ್ಲೂ ಕೂಡ ಆ ಅಭ್ಯಾಸನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆನೇ ಎಷ್ಟೊಂದು ಜನ ಎಷ್ಟೊಂದು ಕಡೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನಾವು ಅದಕ್ಕೆ ಮರಳಾಗಿ ಹೋಗ್ಬಿಡ್ತೀವಿ. ಯಾಕಂದರೆ ನಮ್ಮ ಜನಕ್ಕೆ ಇನ್ಸ್ಟೆಂಟ್ ರಿಸಲ್ಟ್ ಬೇಕು. ನೀವು ಒಳ್ಳೆ ಕೆಲಸ ಮಾಡಿ ಅದರಿಂದ ಬರೋ ಫಲನ ನಿರೀಕ್ಷೆ ಮಾಡಿ ತಾಳ್ಮೆ ಇಟ್ಕೊಂಡು ಕಾಯಿರಿ ಅಂದರೆ ಯಾರಿಗೂ ಬೇಡ. ಯಾಕಂದರೆ ಇನ್ಸ್ಟೆಂಟ್ ಫುಡ್ಡು ಎಲ್ರಿಗೂ ಕೂಡ ಈಗ ನಾನು ಮಾಡ್ತೀನಿ, ಈಗ ಇಮಿಡಿಯೇಟ್ ಬರಬೇಕು ಅಂತ. ನಮ್ಮಲ್ಲಿ ಎರಡು ದಾರಿ ಇರುತ್ತೆ. ಏನಂದರೆ ಒಂದು ಲೆಫ್ಟ್ ಹ್ಯಾಂಡ್ ಪಾತ್, ಮತ್ತೊಂದು right hand path. Left hand path ಅಂದರೆ ವಾಮ ಮಾರ್ಗ, ರೈಟ್ ಹ್ಯಾಂಡ್ ಪಾತ್ ಅಂದರೆ ದಕ್ಷಿಣ ಮಾರ್ಗ ಅಂತ. ಈ ವಾಮ ಮಾರ್ಗ ಎಡಗಡೆ ಪಾತಲ್ಲಿ ಬರುವಂಥದ್ದೆಲ್ಲವೂ ಕೂಡ ಈ ಮಾಟ ಮಂತ್ರ, ತಾಂತ್ರಿಕ ಅಂತ ಕರಿತೀವಿ, ಅಥವಾ ಸಮ್ಮೋಹಿನಿ ವಿದ್ಯೆಗಳು, ಏನೇನು ವಶೀಕರಣ ವಿದ್ಯೆ ಇರುತ್ತಲ್ಲ ಅದೆಲ್ಲವೂ ಕೂಡ ಈ ಲೆಫ್ಟ್ ಹ್ಯಾಂಡ್ ಪಾತ್ ಅಂದರೆ ಎಡಗಡೆ ದಾರಿ ಹುಡ್ಕೊಂಡು ಹೋಗೋರು ಇದನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಮತ್ತು ರೈಟ್ ಹ್ಯಾಂಡ್ ಪಾತ್ ಅಂದರೆ ಈ ದೇವ್ರನ್ನ ನಂಬೋದು, ಈ ಸೌಮ್ಯ ಸಾತ್ವಿಕ ರೂಪದ ದೇವತೆಗಳನ್ನ, ದೇವ್ರುಗಳನ್ನ ನಂಬ್ಕೊಂಡು ಅಥವಾ ಧ್ಯಾನ ಜಪ ಮಂತ್ರಗಳನ್ನ ಹೇಳ್ಕೊಂಡು ಪುಣ್ಯ ಸಂಪಾದನೆ ಮಾಡ್ಕೊಂಡು ಹೋಗುವಂಥ ದಾರಿ ದಕ್ಷಿಣ ಮಾರ್ಗ ಅಂದರೆ ರೈಟ್ ಹ್ಯಾಂಡ್ ಪಾತ್ ಅಂತ ಕೇಳ್ತೀವಿ. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವನಿಗೆ ಆಪ್ಷನ್ ಇರುತ್ತೆ, ಯಾವ ಕ್ಷಣದಲ್ಲಿ ಬೇಕಾದರೂ ಅವನು ತೊಗೊಬೋದು, ಯಾವ ದಾರಿನ ಬೇಕಾದರೂ. ಕೆಲವೊಬ್ಬರು ಲೆಫ್ಟ್ ಹ್ಯಾಂಡ್ ಪಾತ್ಗೆ ಹೋಗಿ ಯೂ ಟರ್ನ್ ನೋಡ್ಕೊಂಡು ರೈಟ್ ಹ್ಯಾಂಡಿಗೆ ಬರ್ಬೋದು, ಅಥವಾ ರೈಟ್ ಹ್ಯಾಂಡ್ ಪಾತ್ ತೊಗೊಂಡು ಕೆಲವೊಬ್ಬರು ಇಮಿಡಿಯೇಟ್ ಏನೋ ಅವರ ಸಂಸ್ಕಾರದ ಪ್ರಕಾರ ಅಥವಾ ಅವರ ದುರಾಸೆಗೆ ಬಲಿಯಾಗಿ ಯೂ ಟರ್ನ್ ತೊಗೊಂಡು ಲೆಫ್ಟ್ ಹ್ಯಾಂಡ್ ಕಡೆಗಾದ್ರು ಹೋಗ್ಬೋದು. ಈ ಪಾಸಿಬಿಲಿಟಿ ತುಂಬಾ ಇದೆ. ಅದಕ್ಕೆ ಹೇಳ್ತೀವಿ ಈ ದಾರಿನ ನಾವು ಜೀವನನ ಪಿಪ್ಪಿಲಕ ಮಾರ್ಗ ಅಂತ. ಏನದು ಪಿಪ್ಪಿಲಕ? ಪಿಪ್ಪಿಲಕ ಅಂದರೆ ಇರುವೆ. ಆ ಇರುವೆ ನೋಡಿದ್ದೀರಾ? ಒಂದೇ ಸಾರಿ ಸೀದಾ ಮೇಲ್ಗಡೆ ಹೋಗಲ್ಲ, ಒಂಚೂರು ಮೇಲ್ಗಡೆ ಹೋಗುತ್ತೆ, ಮತ್ತೆ ಕೆಳಗಡೆ ಹಿಡಿಯುತ್ತೆ, ಮತ್ತೆ ಮೇಲ್ ಚೂರು ಇನ್ನೊಂದು ಚೂರು ಹೊಟ್ಟೆ ಹೋಯ್ತು ಇನ್ನೇನು ಮೇಲೆ ಅಂದಾಗ ಮತ್ತೆ ಎಳೆದು ಬಿಡುತ್ತೆ ಕೆಳಗಡೆ. ಈ ರೀತಿ ಈ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಮಾಡ್ತಾನೇ ಹೋಗುತ್ತೆ, ಕೊನೆಗೆ ರೀಚ್ ಆಗುತ್ತೆ ಯಾವತ್ತೋ ಒಂದಿನ. ಅದೇ ರೀತಿ ಕೂಡ ನಾವು ಆಧ್ಯಾತ್ಮದಲ್ಲಾಗಿರ್ಬೋದು, ಜೀವನದಲ್ಲಾಗಿರ್ಬೋದು, ಸಡನ್ನಾಗಿ ಒಂದು ಸಕ್ಸಸ್ ಕಾಣ್ತೀವಿ, ಮತ್ತೆ ಜೀವನ ಫ್ಲ್ಯಾಟ್ ಆದಂಗೆ ಆಗ್ಬಿಡುತ್ತೆ, ಏನು ಇಲ್ಲ ಅಂತ. ಇದು ಆಧ್ಯಾತ್ಮದವ್ರಿಗೆ ತುಂಬಾ ಅನುಭವ ಆಗುತ್ತೆ. ಏನಂದರೆ ಸಾಧನೆಗೆ ಎಂಟ್ರಿ ಆಗಿದ ತಕ್ಷಣ ತುಂಬ ಒಳ್ಳೊಳ್ಳೆ ಅನುಭವ ಆಗುತ್ತೆ, ಮತ್ತು ಚೆನ್ನಾಗಿ ಅನಿಸುತ್ತೆ ಸ್ಪಿರಿಚುಯಾಲಿಟಿಲಿರೋದು. ಯಾಕಂದರೆ ಧ್ಯಾನ ಮಾಡ್ತೀರಾ, ಒಳ್ಳೊಳ್ಳೆ ಅನುಭವಗಳಾಗುತ್ತೆ, ಒಳ್ಳೊಳ್ಳೆ ಕನಸುಗಳು ಬೀಳುತ್ತೆ. ಇದೆಲ್ಲ ಆದಮೇಲೆ ಸುಮಾರು ಒಂದು ಆರು ತಿಂಗಳಿಂದ ಒಂದು ವರ್ಷ ಆದಮೇಲೆ ಯಾವುದೇ ರೀತಿ ಅನುಭವನೇ ಇಲ್ಲ. ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಡೈಲಿ ರೊಟೀನ್ ಹಂಗೆ ಇದ್ದಂಗೆ ಅನಿಸ್ತಾ ಇರುತ್ತೆ, ಮತ್ತು ಪ್ರಾಬ್ಲಮ್ಸು ಜಾಸ್ತಿನೇ ಇದೆ, ಏನೂ ಕ್ಲಿಯರೇ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಇದಕ್ಕೆ ನಾವು ಹೇಳ್ತೀವಿ, ನೀವು ವೆಯ್ಟ್ ಮಾಡಬೇಕು. ಯಾಕಂದರೆ ಈ ಫ್ಲ್ಯಾಟ್ ಪೀರಿಯಡ್ ಏನಿರುತ್ತಲ್ಲ, ಯಾವುದೇ ರೀತಿಯಾದಂತಹ ಅನುಭವಗಳಾಗದಿರೋ ದಾರಿ, ಆ ದಾರಿಯಲ್ಲಿ ನೀವು ಹೇಗೆ ಗಟ್ಟಿಯಾಗಿ ನಿಲ್ತೀರಾ ಅದು ನಿಮ್ಮನ್ನು ಎಂಡ್ ತನಕ ಕರ್ಕೊಂಡೋಗುತ್ತೆ. ಇದು ನಾವು ಆಗುವಂಥದ್ದು ಜೀವನದಲ್ಲಿ. ಈ ಕಾರಣಕ್ಕೆ ಕೆಲವೊಂದು ಜನ ಈ ಲೆಫ್ಟ್ ಹ್ಯಾಂಡ್ ಪಾತ್ನ ಇಟ್ಕೊತಾರೆ. ಅಂದರೆ ಯಾವುದೇ ಒಂದು ಕೆಲಸ ಬೇಕು, ಆಸ್ತಿ ವಿಚಾರದಲ್ಲಿ ಜಗಳ ಇರುತ್ತೆ, ಅಥವಾ ಮನೇಲಿ ಕೆಲವೊಬ್ರು ಸೊಸೆ ಕಂಡ್ರಾಗಲ್ಲ, ಇಲ್ಲೊಬ್ರು ಕೆಲವೊಬ್ರಿಗೆ ಅತ್ತೆ ಕಂಡ್ರೆ ಆಗಲ್ಲ, ಅಥವಾ ಗಂಡನ ಕಂಡ್ರಾಗಲ್ಲ, ಹೆಂಡತಿ ಕಂಡ್ರಾಗಲ್ಲ, ಈ ರೀತಿ ಅಕ್ಕಪಕ್ಕದವ್ರು ಕಂಡ್ರೂ ಆಗಲ್ಲ, ಅದಕ್ಕೆ ಅವ್ರ ಮನೆ ಮುಂದೆ ಏನೋ ಮಾಡಿಸೋದು, ಇದನ್ನೆಲ್ಲ ಮಾಡುವಂಥದ್ದು ಅಮಾವಾಸ್ಯೆ ಟೈಮ್ಗೆ. ಅದು ನಮ್ಮಲ್ಲಿರುವಂಥ ಡಾರ್ಕ್ ಎನರ್ಜಿ ಅಥವಾ ಪ್ರಪಂಚದಲ್ಲಿ ಡಾರ್ಕ್ ಎನರ್ಜಿ ನೆಗೆಟಿವ್ ಫೋರ್ಸಸ್ ಆ ಟೈಮಲ್ಲಿ ಅಗ್ರಿವೇಟ್ ಆಗಿರುತ್ತೆ ಅಥವಾ ಜಾಗೃತ ಆಗಿರುತ್ತೆ. ಸೊ ಆ ಟೈಮಲ್ಲಿ ಮಾಡೋದ್ರಿಂದ ಇದೆಲ್ಲ ಇಮಿಡಿಯೇಟ್ ವರ್ಕ್ ಆಗುತ್ತೆ ಅಂತ ಮಾಡ್ತಾರೆ. ಸೊ ಇದನ್ನು ಹೇಗೆ ಮಾಡ್ತಾರೆ, ಆ ಮಾಟ ಮಂತ್ರ ಅಂದರೆ ಏನು ಅಂತ ಕೆಲವೊಬ್ಬರಿಗೆ ಡೌಟ್ಸ್ ಇದೆ. ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ಹೇಳಿರೋ ಥರ ನಮ್ಗೆ ಈ ದೇಹ ಏನಿದೆಯಲ್ಲ ಅದೇ ರೀತಿ ನನ್ನ ಸುತ್ತ ಒಂದು ಸೂಕ್ಷ್ಮ ಶರೀರ ಅಂತಿರುತ್ತೆ, ಪ್ರಾಣಮಯ ಕೋಶ. ಅದು ನಿಮ್ಗೆ ಅರ್ಥ ಆಗಿದೆ. ಆ ಪ್ರಾಣಮಯ ಕೋಶ ಏನು ಮಾಡುತ್ತೆ ಅಂದರೆ ಅದರಲ್ಲೇ ಎಲ್ಲ ನಮ್ಮ ಎನರ್ಜೀಸು ಕಲೆಕ್ಟ್ ಆಗಿರುವಂಥದ್ದು. ಅಂದರೆ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಅದು ಪುಣ್ಯನಾರು ಆಗಿರ್ಬೋದು, ಪಾಪನಾರು ಆಗಿರ್ಬೋದು, ನಮ್ಮ ಸಂಸ್ಕಾರದ ಪ್ರಕಾರ, ನಮ್ಮ ಭಾವನೆಗಳ ಪ್ರಕಾರ ಅದರಲ್ಲಿ ಕಲೆಕ್ಟ್ ಆಗಿರುತ್ತೆ. ಈ ಮಾಟ ಮಂತ್ರ ಮಾಡೋ ವಿದ್ಯೆಯಲ್ಲಿ ಅದು ಕೂಡ ಒಂದು ದಾರಿ. ಆ ವಿದ್ಯೆ ಮಾಡಿರೋರು ಅಥವಾ ಕಲ್ತಿರೋರು ಏನು ಮಾಡ್ತಾರೆ ಅಂದರೆ ನಮ್ಮ ಸೂಕ್ಷ್ಮ ಶರೀರನ ಕನೆಕ್ಟ್ ಮಾಡೋ ಥರ ಅವ್ರಿಗೆ ಎಬಿಲಿಟಿ ಇರುತ್ತೆ ಅವರಲ್ಲಿರುವಂಥ ವಸ್ತುಗಳಿಗೆ. ಆ ವಸ್ತುಗಳು ಏನಾಗಿರ್ಬೋದು, ಒಂದು ಗೊಂಬೆನಾರು ಆಗಿರ್ಬೋದು, ಅಥವಾ ನಮ್ಮದೇ ಉಗುರು, ಕೂದಲು, ಇಂಥದ್ದು ಯಾವುದೋ ಒಂದು ವಸ್ತು, ಬಟ್ಟೆ, ಇದನ್ನೆಲ್ಲ ತಗೊಂಡು ಅವರು ನಮ್ಮ ಸೂಕ್ಷ್ಮ ಶರೀರನ ಅಲ್ಲಿಗೆ ಲಿಂಕ್ ಮಾಡಿಕೊಂಡು ಅದಕ್ಕೆ ಡೈರೆಕ್ಟು ನೆಗೆಟಿವ್ ಪ್ರಾಣಶಕ್ತಿನ ತುಂಬಿಸ್ತಾರೆ. ಆ ವಿದ್ಯೆ ಅದು ಒಂದು ವಿದ್ಯೆನೇ, ಇದೆಷ್ಟು ಜನ ನಂಬ್ತಿರೋ ಇಲ್ವೋ ಆ ರೀತಿ ತುಂಬಿಸ್ಬೋದು. ಹೇಗೆ ನೀವು ಪಾಸಿಟಿವ್ ಎನರ್ಜಿನ ಗುರುಗಳ ತಲೆ ಮೇಲೆ ಇಟ್ಟರೆ ನಮ್ಮ ಒಳಗಡೆ ಬರುತ್ತೆ ಅಂತ ಹೇಗೆ ಒಪ್ಕೊಂಡಿದ್ದೀರಾ, ಅದೇ ರೀತಿ ಕೂಡ ನೆಗೆಟಿವ್ ಎನರ್ಜಿನೂ ಕೂಡ ಹೊರಗಡೆಯಿಂದ ನಿಮ್ಮ ಸೂಕ್ಷ್ಮ ಶರೀರಕ್ಕೆ ತುಂಬಿಸ್ಬೋದು. ಆ ವಿದ್ಯೆನೇ ನಾವು ಕರಿತೀವಿ ಮಾಟ ಮಂತ್ರ ಅಂತ.
ಅವರು ಯಾವ ರೀತಿಯಾದ ತಾಂತ್ರಿಕ ವಿದ್ಯೆಗಳಿಂದೆಲ್ಲ ಕಲಿತು ನಮ್ಮ ಸೂಕ್ಷ್ಮ ಶರೀರನ ಕನೆಕ್ಟ್ ಮಾಡಿ ಅದಕ್ಕೆ ಅವರು ಆ ನೆಗೆಟಿವ್ ಎನರ್ಜಿನ ತುಂಬಿಸ್ತಾರೆ ಅಥವಾ ನೆಗೆಟಿವ್ ಅಯಾನ್ಸ್ನ ತುಂಬಿಸ್ತಾರೆ. ಅದು ಒಂದು ವಿದ್ಯೆ. ನಾವೆಲ್ಲ ಫಿಲಮಲ್ಲಿ ನೋಡಿಲ್ವಾ, ಅವನು ಆ ಗೊಂಬೆನ ಇಟ್ಕೊಂಡು ಏನಾದ್ರು ಚುಚ್ಚಿದ್ರೆ ಇಲ್ಲಿ ಇವನಿಗೆ ಎಫೆಕ್ಟ್ ಆಗ್ತಾ ಇರುತ್ತೆ, ನೋವಾಗ್ತಾ ಇರುತ್ತೆ. ಅದೇ ಸೂಕ್ಷ್ಮ ಶರೀರ ಅಂತ ಕರೆಯೋದು. ಅದನ್ನು ಆ ರೀತಿ ತೋರಿಸಿದ್ದಾರೆ. ಈಗ ನಾವು ಆಲ್ರೆಡಿ ಸೂಕ್ಷ್ಮ ಶರೀರದಲ್ಲಿ ನೆಗೆಟಿವ್ ಎನರ್ಜಿನ ತುಂಬಿಸ್ತಾ ಇದ್ದಾರೆ ಅಂದರೆ ನೆಗೆಟಿವ್ ಎನರ್ಜಿ ನಾವು ಹೇಳಿರೋ ಪ್ರಕಾರ ಏನು ಮಾಡುತ್ತೆ? ನಿಮ್ಮ ನೆಗೆಟಿವ್ ಎನರ್ಜಿನೇ ನಿಮ್ಮ ಪರಿಸ್ಥಿತಿ, ಪರಿಸರ, ಆರೋಗ್ಯದಲ್ಲಿ ನೆಗೆಟಿವ್ ಎಫೆಕ್ಟ್ನ ಮಾಡುತ್ತೆ ಅಂತ ಆಲ್ರೆಡಿ ತಿಳಿಸಿದ್ದೀವಿ. ಸೊ ಇದು ಮಾಟ ಮಂತ್ರ ಮಾಡಿನೇ ನಮಗೆ ನೆಗೆಟಿವ್ ಪರಿಸ್ಥಿತಿ ಆಗ್ತಿದೆಯಾ? ಅದ್ರೊಂದ್ರಿಂದನೇನ ಅದಕ್ಕೆ ಎನರ್ಜಿ ತುಂಬೋದು ನೆಗೆಟಿವು? ಖಂಡಿತ ಇಲ್ಲ. ನಮ್ಮ ಭಾವನೆಗಳು ಕೂಡ ನೆಗೆಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಮತ್ತು ನಾನು ಮಾಡಿರೋ ಕರ್ಮಫಲಗಳು ಕೂಡ ಆಲ್ರೆಡಿ ಅದರಲ್ಲಿ ಡಾರ್ಕ್ ಎನರ್ಜಿ ಕಲೆಕ್ಟ್ ಇರುತ್ತೆ. ಅದು ಹೇಗೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದು? ಯಾರೋ ಒಬ್ರು ನಿಜವಾಗ್ಲೂ ನಮ್ಮಲ್ಲಿ ಹೇಳೋರಲ್ಲಿ ನೂರು ಜನದಲ್ಲಿ ತೊಂಬತ್ತು ಜನಕ್ಕೆ ಆಗೇ ಇರಲ್ಲ, ಹತ್ತು ಜನ ಪರ್ಸೆಂಟ್ಗೆ ಮಾತ್ರ ಆಗಿರೋ ಚಾನ್ಸಸ್ ಇರುತ್ತೆ. ಇನ್ನು ತೊಂಬತ್ತು ಜನ ಬರೀ ಮನ್ಸಲ್ಲಿ ಅನ್ಕೊಂಡು ಅನ್ಕೊಂಡೆ ಅವರು ಭಯದಲ್ಲೇ ಆ ನೆಗೆಟಿವ್ ಎಮೋಷನ್ನ ಜನ್ರೇಟ್ ಮಾಡಿ ಅವರು ಅವ್ರ ಜೀವನದಲ್ಲಿ ನೆಗೆಟಿವ್ ಆಗೋ ಥರ ಮಾಡ್ಕೊತಿರ್ತಾರೆ. ಯಾಕಂದರೆ ನಿಮ್ಮ ಮನಸ್ಸೇ ನಿಮ್ಮ ಜೀವನನ ಡಿಸೈಡ್ ಮಾಡೋದು. ಅದಕ್ಕೆ ನಾವು ಹೇಳ್ತೀವಿ, ನೀವು ಸುಮ್ಮನೆ ನಿಮ್ಮ ಕಪೋಕಲ್ಪಿತ ಮಾಡಿಕೊಂಡು ಎಫೆಕ್ಟ್ ಮಾಡ್ಕೋಬೇಡಿ. ಯಾಕಂದರೆ ರಿಯಾಲಿಟಿಲಿ ಅದೇನೂ ಆಗೇ ಇರಲ್ಲ. ಸುಮ್ಮನೆ ಮಾಡಿಸಿರ್ಬೋದು, ಈ ಥರ ಆಗ್ಬಿಟ್ಟಿದೆ ಅಂತಲೇ ಭಯದಲ್ಲೇ ನೀವು ನಿಮ್ಮ ಜೀವನನ ನೆಗೆಟಿವ್ ಕಡೆ ಕರ್ಕೊಂಡು ಹೋಗ್ತೀರಾ. ಅದು ತೊಂಬತ್ತು ಭಾಗದ ಜನ. ಇನ್ನು ಹತ್ತು ಭಾಗದ ಜನಕ್ಕೆ ನಿಜವಾಗ್ಲೂ ಯಾರೊಬ್ಬ ಪರ್ಫೆಕ್ಟ್ ಇದ್ದು ಅವನು ಆ ಸೂಕ್ಷ್ಮ ಶರೀರಕ್ಕೆ ಎನರ್ಜಿ ತುಂಬಿಸಿದ್ರೆ ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು? ಆ ಥರ ಕೇಸ್ ನಿಜವಾಗ್ಲೂ ಇದ್ದರೆ ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಬಾಡಿಲಿ ಯಾವಾಗ ನೆಗೆಟಿವ್ ಎನರ್ಜಿ ಬರುತ್ತೆ ಅದಕ್ಕೆ ಆಪೋಸಿಟ್ ಏನನ್ನ ಮಾಡ್ಬೇಕು ನೀವು? ಪಾಸಿಟಿವ್ ಎನರ್ಜಿನ ತುಂಬಿಸ್ಬೇಕು. ಇದಿಷ್ಟೇ ಸಿಂಪಲ್ ಕೆಲಸ ನೀವು ಮಾಡಬೇಕಾಗಿರೋದು. ಅಂದರೆ ನೆಗೆಟಿವ್ ಅಯಾನ್ಸ್ ಬಂದಿದೆ, ಅದಕ್ಕೆ ಪಾಸಿಟಿವ್ ಅಯಾನ್ಸ್ನ ತುಂಬಿಸೋದು. ಆ ಪಾಸಿಟಿವ್ ಅಯಾನ್ಸ್ ಅಥವಾ ಪಾಸಿಟಿವ್ ಐಟಮ್ಸ್ನ ನಾವು ಹೇಳ್ತೀವಿ ಪ್ರಾಣಶಕ್ತಿ, ಪುಣ್ಯ ಅಂತ. ಇದೊಂದೇ ಸಿಂಪಲ್. ಅದಕ್ಕೆ ನಾವು ಹೇಳ್ತೀವಿ, ನೀವು ಯಾವಾಗ ಪುಣ್ಯಶಕ್ತಿ ಕಲೆಕ್ಟ್ ಮಾಡ್ತೀರಾ ಅದೆಲ್ಲವೂ ನಿಮ್ಮ ಸೂಕ್ಷ್ಮ ಶರೀರಕ್ಕೆ ಹೋಗಿ ಕಲೆಕ್ಟ್ ಆಗಿ ಅದರಲ್ಲಿ ಎಲ್ಲಿಂದನಾರು ಬಂದಿರಲಿ, ನೀವೇ ಜನ್ರೇಟ್ ಮಾಡಿ ನಿಮ್ಮ ಕರ್ಮ ಅದರಲ್ಲಿ ಡಾರ್ಕ್ ಆಗಿ ಕೂತಿರಲಿ, ಅಥವಾ ಇನ್ನೊಬ್ಬ ಯಾವನೋ ಡಾರ್ಕ್ ಮ್ಯಾಜಿಕ್ ಮಾಡೇ ಅದರಲ್ಲಿ ಕೂರಿಸಿರ್ಲಿ, ಅದನ್ನು ತೊಳ್ಕೊಬೋದು. ಅದಕ್ಕೆ ನಾವು ಹೇಳ್ತೀವಿ ಸಾವಿರ ದಾರಿ. ನಾವು ಹೇಳ್ತಿದ್ದೀವಲ್ಲ, ಆ ಪ್ರಾಣಾಯಾಮದಿಂದ ಡೈರೆಕ್ಟು ಫ್ಲಡ್ ಥರ ನಿಮ್ಮೊಳಗಡೆ ಎನರ್ಜಿ ಬಂದು ಅದು ಕನ್ವರ್ಟ್ ಆಗ್ತಾ ಹೋಗುತ್ತೆ. ಇಮಿಡಿಯೇಟ್ ಅದರಿಂದ ಎಫೆಕ್ಟಿಂದ ನೀವು ತಪ್ಪಿಸ್ಕೊಬೋದು. ಇದಿಷ್ಟೇ ಮಾಡಿ. ಈಗ ಮಾಟ ಮಂತ್ರ ಆಗ್ಬಿಟ್ಟಿದೆ ಅಂತ ದೇವಸ್ಥಾನಕ್ಕೆ ಹೋದರೆ ಎಲ್ಲ ಸ್ವಲ್ಪ ಸ್ವಲ್ಪ ಎನರ್ಜಿ ಬರುತ್ತೆ. ಬಟ್ ನಾವು ಹೇಳ್ತೀವಿ ಡೈರೆಕ್ಟ್ ಅದಕ್ಕೆ ಎನರ್ಜಿನ ತುಂಬಿಸ್ಕೊಳ್ಳೋಕ್ಕೆ ನೀವು ಈ ಟೆಕ್ನಿಕ್ಸ್ನ ಮಾಡಿ ಅಂತ ನಾವು ಗೈಡ್ ಮಾಡ್ತಾ ಇದ್ದೀವಿ. ಇದಿಷ್ಟೇ ಮಾಡೋದು ನಿಮ್ಮ ಕೆಲಸ. ಯಾವುದೇ ಕಾರಣಕ್ಕೂ ಫಸ್ಟ್ ನಿಮ್ಮ ಮನಸ್ಸಿನಿಂದ ಆ ಭಯನ ತೆಗ್ದಾಕ್ಬೇಕು. ಅದಾದಮೇಲೆ ನೀವು ನೆಕ್ಸ್ಟ್ ಏನೇ ಮಾಡಬೇಕಾದ್ರೂ ಸರಿ ಹೋಗೋದು. ಅದನ್ನು ಬಿಟ್ಟು ನೀವು ಕೂಡ ಇನ್ನೊಂದು ರೀತಿಯಾದ ದಾರಿ ಹುಡುಕ್ತಾ ಇರ್ತೀರ. ಅವ್ರು ಮಾಟ ಮಂತ್ರ ಮಾಡಿಸಿ ಅವರು ನಿಮ್ಗಳಿಗೆ ನೆಗೆಟಿವ್ ಕೊಟ್ಟಿದ್ರೆ ನೀವು ಮತ್ತೊಂದು ಅದಕ್ಕೆ ಆಪೋಸಿಟಾಗಿ ಹುಡುಕಿ ನೀವು ಕೂಡ ನೆಗೆಟಿವ್ ಕೆಲಸನ ಮಾಡೋಕ್ಕೆ ಹೋಗ್ತೀರಾ. ಆ ರೀತಿ ಯಾರೂ ಮಾಡಬಾರ್ದು. ಯಾಕೆ ಅಂದರೆ ಈ ನೆಗೆಟಿವ್ ಎನರ್ಜಿ ಏನು ಮಾಡ್ತಾರಲ್ಲ, ಪ್ರತಿಯೊಂದು ಕರ್ಮಕ್ಕೂ ಕೂಡ ಅದರದೇ ಆದ ಫಲ ಇರುತ್ತೆ. ನೀವು ಏನೇ ಕೆಲಸ ಮಾಡಲಿ ನಿಮಗೆ ಅದು ಮಲ್ಟಿಪಲಲ್ಲಿ ವಾಪಸ್ ಬರುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಬೇಕು. ನೀವು ನೆಗೆಟಿವ್ ಎನರ್ಜಿನಾದರೂ ತುಂಬಿಸಿ ಅದು ನಿಮಗೆ ಮಲ್ಟಿಪಲಲ್ಲಿ ಬರುತ್ತೆ, ಅಥವಾ ನೀವು ಪಾಸಿಟಿವ್ ಎನರ್ಜಿನ ಬೇರೆಯವ್ರಿಗೆ ಕೊಡಿ, ಅದು ಕೂಡ ನಿಮಗೆ ಮಲ್ಟಿಪಲ್ ಬರುತ್ತೆ. ಇದನ್ನು ನಾವು ಕರಿತೀವಿ ಕರ್ಮ. ಇದು ಅವ್ರವ್ರು ಊಟ ಮಾಡಲೇಬೇಕು. ನೀವು ನಿಮ್ಮ ಕಣ್ಮುಂದೆನೇ ಅವರು ಈ ಥರ ಅನುಭವಿಸ್ಬೇಕು, ನನಗೆ ಈ ಥರ ಮಾಡಿದ್ರಲ್ಲ ಅಂತ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಮಾಡಿ ನೀವಿನ್ನೂ ಕರ್ಮನ ಕಟ್ಕೋಬೇಡಿ. ಆ ನೇಚರ್ಗೆ ಗೊತ್ತು ಯಾರ್ಯಾರಿಗೆ ಯಾವ ಯಾವಾಗ ಏನೇನು ಎಫೆಕ್ಟ್ ಕೊಡಬೇಕು ಅಂತ. ನಿಮ್ಮ ಕೆಲಸ ನೀವು ನಿಮ್ಮ ದಾರಿನ ಪಾಸಿಟಿವ್ ಮಾಡ್ಕೊತಾ ಹೋಗಿ. ನಿಮ್ಮ ಪರಿಸ್ಥಿತಿ, ನಿಮ್ಮ ಪರಿಸರ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳೋದನ್ನ ನೀವು ಕಲಿಬೇಕು. ಕರ್ಮ ಅದರ ರೋಲ್ ಪ್ಲೇನ ಅದು ಮಾಡುತ್ತೆ. ನಾವು ಅದಕ್ಕೆ ಹೇಳ್ತೀವಿ ಕರ್ಮ ಅಂದರೆ ಈಗ ಒಂದು ಮೈದಾನದಲ್ಲಿ ಸಾವಿರ ಹಸುಗಳಿರುತ್ತೆ, ಆ ಕರುನ ಬಿಟ್ಟರೆ ಅದರ ತಾಯಿಯ ಕೆಚ್ಚಲನ್ನೇ ಹೋಗಿ ಹಾಲು ಕುಡಿಯುತ್ತಲ್ಲ, ಅದೇ ರೀತಿ ಕರ್ಮ. ಇಷ್ಟು ಬ್ರಹ್ಮಾಂಡದಲ್ಲಿ ಎಷ್ಟೊಂದು ಜನ ಇದ್ದೀವಲ್ವ, ಅವ್ರವ್ರು ಮಾಡಿದ ಇಂಡಿವಿಜುವಲ್ ಆಗಿ ಹೇಗೆ ಅವ್ರಿಗೆ ಹೋಗಿ ಎಫೆಕ್ಟ್ ಆಗುತ್ತೆ ಅಂದರೆ ಇದೆಲ್ಲ ಎನರ್ಜಿ ಲೆವೆಲಲ್ಲಿ ನಡೆಯೋದು. ಯಾರೋ ಮೇಲ್ಗಡೆ ಕೂತ್ಕೊಂಡು ನಾನು ಮಾಡಲ್ಲ ಅಂತ ಹೇಳಿದ್ದೀನಿ. ಆ ರೀತಿ ಯಾರ್ಯಾರು ಏನೇನು ಕೆಲಸ ಮಾಡ್ತೀರೋ ಅದರ ತಕ್ಕನಾದ ಪ್ರತಿಫಲ ಅವ್ರಿಗೆ ವಾಪಸ್ ಬಂದೇ ಬರುತ್ತೆ. ಸೊ ಅದಕ್ಕೆ ನಾನು ಹೇಳ್ತೀನಿ, ನಿಮ್ಮ ಕೆಲಸ ನೀವು ರೈಟ್ ಹ್ಯಾಂಡ್ ಪಾತ್ ಅಂದರೆ ಪಾಸಿಟಿವ್ ಮಾರ್ಗದಲ್ಲಿ ಇಟ್ಕೊಂಡು ಪುಣ್ಯ ಶಕ್ತಿನ ಸಂಪಾದನೆ ಮಾಡ್ಕೊಂಡು ನಿಮಗೆ ನೀವು ಪ್ರೊಟೆಕ್ಷನ್ ತೊಗೊಳ್ಳಿ, ನಿಮಗೆ ನೀವು ಎಫೆಕ್ಟ್ ಆಗದಿರೋ ಥರ ನೋಡ್ಕೊಳ್ಳಿ. ಅವರವರ ಪಾಠ ಅವ್ರವ್ರ ಜೀವನದಲ್ಲಿ ಕಲಿತೇ ಕಲಿತಾರೆ. ಇದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಮಾಟ ಮಂತ್ರ ಅಂದರೆ ಮೊದಲು ಭಯ ಪಡೋದನ್ನ ನಿಲ್ಲಿಸಿ ಆರಾಮಾಗಿ ಜೀವನದಲ್ಲಿ ಪುಣ್ಯಶಕ್ತಿನ ಸಂಪಾದನೆ ಮಾಡಿಕೊಂಡು ಆಧ್ಯಾತ್ಮದ ದಾರಿಲಿ ಸ್ವಲ್ಪ ನಿಮ್ಮ ಜೀವನನ ತೊಡಗಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.